Jagadish Shettar ಅವ್ರು ಗೆದ್ರೆ ಮತ್ತೆ ಕೇಂದ್ರ ಮಂತ್ರಿ ಸ್ಥಾನ ಸಿಗುತ್ತೆ ಅಂತ ಹೇಳಿ ಚರ್ಚೆ ಆಗ್ತದೆ ಸರ್.
ನೋಡಿ, ನಾವು ನೋಡ್ರಿ, ನಾನು ಇವತ್ತು ವರಿಷ್ಠರು ಮತ್ತು ಈ ಭಾಗದ ಜನರ ಒಂದು ಆಶಯದಂತೆ ಇಲ್ಲಿ MP ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮುಂದೆ ನಾನು ಯಾವ ರಾಜಕಾರಣಕ್ಕೆ ನಾನು ಯಾವುದೇ ಗುರಿ ಇಟ್ಕೊಂಡು ಬಂದಿಲ್ಲ. ಈ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಲಿಕ್ಕೆ ನಾನು ತಯಾರಿದ್ದೇನೆ. ಪಕ್ಷದ ವರಿಷ್ಠರು ಏನು ಜವಾಬ್ದಾರಿ ಕೊಡ್ತಾರೆ ಅದನ್ನು ಮಾಡ್ತೇನೆ.
ಸರ್, ನಿನ್ ಜಾರಕಿಹೊಳಿ ಅವ್ರು ನಿಮ್ಗೆ ಭೇಟಿ ಆದ್ರಿ ಸರ್, ಪ್ರಚಾರಕ್ಕೆ ಯಾವಾಗ ಬರ್ತಾರ?
ಸರ್,
ನಿನ್ನೆ ನೋಡಿ ಅವರು ಅಲ್ಲಿದ್ದರು, ಪ್ರಚಾರಕ್ಕೂ ಬಂದಿದ್ದಾರೆ, ಹಲವಾರು ದೇವಸ್ಥಾನಕ್ಕೆ ಅವರು ಬಂದರು ಮತ್ತು ಅವ್ರ ಸಭೆಯಲ್ಲಿ ಅವ್ರ ಮನೆಯಲ್ಲಿ ಕಾರ್ಯಕರ್ತರ ಪ್ರಮುಖರು ಕಾರ್ಯಕರ್ತರನ್ನು ಕರೆಸಿದ್ರು, ಅಲ್ಲಿ ಆಗಿದೆ. ಅರಬಾವಿಯ ಒಂದು 3-4 ಪ್ರಮುಖ ಕ್ಷೇತ್ರಗಳಲ್ಲಿ ಅವರು ಅವರ ಒಂದು ಹೆಚ್ಚಿನ ರೀತಿಯಂಥ ಒಂದು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಪೂರ್ಣವಾಗಿ ಗೋಕಾಕ ಅರಬಾವಿ ಸಂಪೂರ್ಣವಾಗಿ ಇವತ್ತು ಇಬ್ಬರೂ ನಾಯಕರುಗಳು ನಮಗೆ ಬೆಂಬಲ ಕೊಡ್ತಾರೆ.
ಸರ್, ಶೆಟ್ಟರ್ ಅವ್ರಿಗೆ ಓಟ್ ಹಾಕ್ಬೇಕಂದ್ರೆ ಯಾವ ಕಾರಣಕ್ಕಾಗಿ ಹಾಕ್ಬೇಕು?
ನೋಡಿ, ಒಂದು ಇವತ್ತು ನಾನು ನರೇಂದ್ರ ಮೋದಿಯವರ ಪ್ರತಿನಿಧಿಯಾಗಿ ಇವತ್ತು ಕೆಲಸ ಮಾಡ್ತಾಯಿದ್ದೇನೆ. ಅವರ ಪ್ರತಿನಿಧಿಯಾಗಿ ಇವತ್ತು ಬೆಳಗಾವಿ ಇದಕ್ಕೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇವತ್ತು ಮೋದಿಯವ್ರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲಿಕ್ಕೆ ಮತ್ತು ಬೆಂಗಳೂರನ್ನ ಒಂದು ಸುಂದರ ನಗರಕ್ಕೆ, ಸುಂದರ ನಗರ ಮತ್ತು ಲೋಕಸಭಾ ಕ್ಷೇತ್ರವನ್ನು ಇನ್ನೂ ಹೆಚ್ಚು ಸುಂದರಗೊಳಿಸಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡ್ತೀನಿ. ಮೂಲಭೂತ ಸೌಕರ್ಯ ಅಭಿವೃದ್ಧಿ ಇರ್ಬೋದು ಅಥವಾ ಎಲ್ಲ ಉದ್ಯೋಗಾವಕಾಶ ಹೆಚ್ಚು ಮಾಡುವಂಥದ್ದು, ಹೆಚ್ಚು ಕೈಗಾರಿಕೆ ತರಲಿಕ್ಕೆ ಇವತ್ತು ಜಗದೀಶ್ ಶೆಟ್ಟರಿಗೆ ಮತ ಹಾಕುವ ಮುಖಾಂತರ ನರೇಂದ್ರ ಮೋದಿ ಅವರಿಗೆ ಪ್ರಧಾನಮಂತ್ರಿ ಮಾಡಬೇಕನ್ನೋಂಥ ವಿನಂತಿಯನ್ನು ನಾನು ಮಾಡ್ತೀನಿ.
yatnal ಅವರು, ನಿರಾಣಿ ಅವರು ಪ್ರಚಾರಕ್ಕೆ ಬರ್ತಾರ ಸರ್?
ಬರ್ತಾರೆ ಎಲ್ಲರೂ.
ರಾಷ್ಟ್ರೀಯ ನಾಯಕ.
ನೋಡ್ರಿ, ಎಲ್ಲ ಇವತ್ತು ಸ್ಟಾರ್ ಪ್ರಚಾರಕರಂತ ಏನು ಇದಾರಲ್ಲ, ಎಲ್ಲರಿಗೂ ಆಹ್ವಾನ ಮಾಡ್ತಾರೆ.